ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಶ್ರೀ ಶಿವಶಂಕರ ಸ್ವಾಮಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉತ್ತಂಗಿಯಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಟಿ ಗಂಗಾಧರ್ ನೆರವೇರಿಸಿದರು. ಉಪಾಧ್ಯಕ್ಷರಾದ ಶ್ರೀ ಕೆಜಿ ಹನುಮಂತಪ್ಪನವರು, ಪ್ರಾಂಶುಪಾಲರಾದ ಶ್ರೀ ಕಲ್ಲನಗೌಡ್ರು ಪ್ರಕಾಶ್ ಹಾಗೂ ಉಪನ್ಯಾಸಕರಾದ ಶ್ರೀ ಮಂಜುಳಾ, ಶ್ರೀ ಕೋಟೆಪ್ಪ, ಶ್ರೀ ದೊಡ್ಡಬಸಪ್ಪ, ಶ್ರೀ ಸುಜಾತ ಹಾಗೂ ಶ್ರೀ ಈಶ್ವರಯ್ಯ ಮತ್ತು ಸಿಡಿಸಿ ಸದಸ್ಯರಾದ ಶ್ರೀ ಸಿಜೆ ನಾಗರಾಜ್, ಶ್ರೀಮತಿ ಬಸಮ್ಮ, ಶ್ರೀ K Ramesh, Shri C Chandrashekhar, Shri M Bannappa, Shri K Manjunath, Shri SM Veeraiah, Shri Kumbar Manjunath ಹಾಗೂ ಶ್ರೀ ಶಿವಶಂಕರ್ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು ಉಪಸ್ಥಿತರಿದ್ದರು. ಪ್ರಥಮ ಪಿಯುಸಿ ಕುಮಾರಿ ಕೆಜಿ ಅನುಷಾ ವಿದ್ಯಾರ್ಥಿನಿಯು ಕನ್ನಡ ನಾಡು ನುಡಿಯ ಕುರಿತು ಭಾಷಣ ಮಾಡಿದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಸಮ್ ಗಟ್ಟಿ ಬಲ್ಲೆಂಚೂರು. ಪರೇಡ್ ಸಾವಧಾನ್. एक साथ वंदे मातरम गीते शुरू कर। ಪರೇಡ್ ವಿಶ್ರಮ್. ಪರೇಡ್ ಸಾವಧಾನ್. ಹಿಲೋ ಮತ್.
ಬಹುಶಃ ಕನ್ನಡ ಭಾಷೆ ಎಷ್ಟು ಮಹತ್ವ ಇದೆ ಅಂತ ಅದರಿಂದ ನಮಗೆ ಅರಿವಾಗ್ತಾಯಿದೆ. ಆದರೂ ಸಹ ಇಲ್ಲಿ ಒಂದು ಮಾತನ್ನು ನಮ್ಮ ಅನುಷಾರವರು ಬಿಟ್ಟರು. ನಮ್ಮ ಕರ್ನಾಟಕದ ಸುತ್ತಮುತ್ತ ಆಂಧ್ರ ಪ್ರದೇಶ ಇದೆ, ಹಾಗೆಯೇ ಕೇರಳ ಇದೆ, ಮಹಾರಾಷ್ಟ್ರ, ಈ ಕಡೆ ಮಹಾರಾಷ್ಟ್ರ ಇದೆ. ಹೀಗೆ ನಮ್ಮ ಬೇರೆ ಬೇರೆ ನೆರೆಹೊರೆಯ ರಾಜ್ಯಗಳ ಒಂದು ಪ್ರಭಾವದಿಂದ ಇವತ್ತು ವಿಶೇಷವಾಗಿ ಬೆಂಗಳೂರಿನಂತ, ನೀವು ಬೆಂಗಳೂರಿಗೆ ಹೋಗ್ಬೇಡ್ರಿ, ನಮ್ಮ ಮೂಲ ಬಳ್ಳಾರಿ ಜಿಲ್ಲೆಗೆ ಹೋದಾಗ ಅಲ್ಲಿ ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಜನರ ಕಡಿಮೆ ಆಗ್ತದೆ. ತೆಲುಗಿನ ಪ್ರಭಾವ ಇದೆ, ಹೊಸಪೇಟೆವರೆಗೂ ತೆಲುಗಿನ ಪ್ರಭಾವ ಇದೆ. ಸೊ ಬೆಂಗಳೂರಿನಲ್ಲಿ ಕೇರಳ ಭಾಷೆಯ ಪ್ರಭಾವ ಇದೆ, ಆಂಧ್ರ ಪ್ರದೇಶದ ಪ್ರಭಾವ ಇದೆ, ತಮಿಳುನಾಡಿನ ಪ್ರಭಾವ ಇದೆ. ಬೆಂಗಳೂರಿಗೆ ಹೋದರೆ ಅಲ್ಲಿ ನಾವು ಸರ್ವ ಜನಾಂಗದ ಶಾಂತಿಯ ತೋಟವಂತ ನೋಡ್ತೀವಿ ನಾವು. ಆದರೆ ಅಲ್ಲಿ ಕನ್ನಡ ಭಾಷೆಗೆ ಕುತ್ತು ತರುವಂಥ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಇದ್ದರೂ ಸಹ ಅದನ್ನು ಇವತ್ತು ಎಲ್ಲ ಶಾಲಾ ಕಚೇರಿಗಳಲ್ಲಿ ಕನ್ನಡ ಭಾಷೆಯ ಫಲಕಗಳನ್ನು ಕಡ್ಡಾಯಗೊಳಿಸಿದರೂ ಸಹ ನಮ್ಮ ಕನ್ನಡ ಭಾಷೆಗೆ ಸ್ವಲ್ಪ ಮಟ್ಟಿಗೆ ಧಕ್ಕೆ ಬರ್ತಾ ಇದೆ. ಆದರೆ ಅನಿವಾರ್ಯವೂ ಸಹ, ಯಾಕಂದರೆ ನಾವು ಭಾರತ ಮಾತೆಯರು, ಏನೇ ಆಗಲಿ ನಮ್ಮ ಕನ್ನಡ ಭಾಷೆಯನ್ನು ನಾವು ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ನಾವು ಪಣ ತೊಡೋಣ, ಅದನ್ನು ಸಂರಕ್ಷಣೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ತಮ್ಮೆಲ್ಲರ ಪರವಾಗಿ ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಅವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಸಮಿತಿಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖ್ಯ ಶಿಕ್ಷಕರು, ಎಲ್ಲ ಶಿಕ್ಷಕರು, ಗುರುಮಾತೆಯರು, ಪ್ರೌಢಶಾಲೆಯ ಬಾಲಕ ಬಾಲಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ನಿಮಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏಯ್, ಯಾಕೆ ಮಾತಾಕ?
ಸರ್, ಅದು ಸ್ವಲ್ಪ ಎಕ್ಸ್ಪೈರ್ಡ್ ಇವಾಗ.
ಪೂಜೆ ಮಾಡಿಲ್ಲ, ಬೆಳಗ್ಗೆ ಇಲ್ಲ, ಊದಿನ ಕಡ್ಡಿ ಕೆಳಗೆ.
ಶ್ರೀ ವಿಶ್ವರಾಧ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ಶ್ರೀ ವಿಶ್ವರಾಧ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ವಿಶ್ವೇಶಧಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ಚರವೃಂದವಂದ್ಯಾಯ ಮಂಗಳಂ ವರ ಚರನೀತಿಬೋಧಾಯ ಮಂಗಳಂ. ಗುರುರೂಪಧಾರಾಯ ಗುರುರಾಧಿರಾಜಾಯ ಪರಿಪೂತದೇಹಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ಕಾಶೀಪುರೇಶಾಯ ಮಂಗಳಂ ಕವಿ ಕಾಶೀನಾಥೇಶಾಯ ಮಂಗಳಂ. ಕ್ಲೇಶಾಪಹಾರಾಯ ಪ್ರಾಶಪ್ರಮೋಷಾಯ ಕ್ಲೇಶಾಪಹಾರಾಯ ಪ್ರಾಶಪ್ರಮೋಷಾಯ ಶ್ರೀಶಾದಿಶಾಮ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ಶ್ರೀ ವಿಶ್ವರಾಧ್ಯಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ ಶಿವ ವಿಶ್ವೈಕ್ಯಪಾಲಾಯ ಮಂಗಳಂ. ಹರ ಓಂ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ತೇಹನಾಂ ಸಚಿತ್ರ ಪೂರ್ವೈಃ ಸಾಧ್ಯ ಮಂದರ್ಕುದರ್ಚನ. ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶ್ರೀ ಶಿವಶಂಕರ ಸ್ವಾಮಿ ಮಹಾರಾಜ್ ಕೂ ಜೈ. ಶ್ರೀ ಕನ್ನಡ ಮಾತಾ ಕಿ ಜೈ. ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಓಂ ನಮಃ ಶಿವಾಯ ನಮಃ.
ಕ್ರೀಡಾ ಶುರು. एक साथ राष्ट्रगीते शुरू कर।
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಹೆ ತವ ಶುಭ ಆಶಿಸ ಮಾಹೆ ಗಾಯೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಆರ್ಡರ್. ಪರೇಡ್ ವಿಶ್ರಮ್. ಪರೇಡ್ ಸಾವಧಾನ್. एक साथ ನಾಡಗೀತೆ ಶುರು ಕರ್.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಒಂದಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಾಡಿದ ನಾಡೇ ಡಂಕಣ ಜಕಣರ ನೆಚ್ಚಿನ ಬೀಡು, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಧ್ಯಾನ, ಜನಗಣ ಓದುವ ದೊರೆಗಳ ಧಾಮ, ಗಾಯಕ ವೈಣಿಕರಾರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ
ಪರೇಡ್ ವಿಶ್ವ.
ರಾಜ್ಯದ ಉತ್ತರಾಧಿಕಾರಿಯಾದ ಕೆಳದಿ ನಾಯಕರು ಮತ್ತು ಮೈಸೂರು ಒಡೆಯರು ರಾಜ್ಯದ ಏಕೈಕ ಆಡಳಿತಕ್ಕೆ ಕನ್ನಡವನ್ನು ಬಳಸಿದರು. ಬಿಜಾಪುರದ ಅರಸರು ಶಹಾಜಿ, ಏಕೋಜಿ ಮತ್ತು ಶಿವಾಜಿಯ ಶಾಸನಗಳು ಮತ್ತು ರಾಜಾಜ್ಞೆಗಳು ಕನ್ನಡದಲ್ಲಿವೆ. ಆಡಳಿತ ಮತ್ತು ಸಾಮಾನ್ಯ ಉದ್ದೇಶಗಳೆರಡಕ್ಕೂ ಬ್ರಿಟಿಷರು ಮತ್ತು ಕೊಡಗಿನ ಅರಸರು ಮತ್ತು ಮೈಸೂರಿನ ಒಡೆಯರು ಕನ್ನಡವನ್ನು ವಿಸ್ತೃತವಾಗಿ ಬಳಸಿದರು. ಹಾಗಾಗಿ ಪ್ರಸ್ತುತದಲ್ಲಿ ಕರ್ನಾಟಕ ಸರ್ಕಾರವು ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿತು ಮತ್ತು ಅದನ್ನು ಉತ್ತೇಜಿಸಲು ರಾಜ್ಯದ ವ್ಯವಸ್ಥೆಯ ವಿವಿಧ ಸ್ಥಳಗಳಲ್ಲಿ ಅದನ್ನು ಅನುಷ್ಠಾನ ತರಲು ಅದನ್ನು ಬಳಸುವ ಹಲವಾರು ಯೋಜನೆಗಳನ್ನು ಮತ್ತು ಕ್ರಮಗಳನ್ನು ಅನುಷ್ಠಾನ ಮಾಡಿದರು. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲುಗಳಲ್ಲಿ ಕಲೆಗಳನ್ನು ಕಂಡ ಬೇಲೂರು ಶಿಲ್ಪದ ಬೀಡು, ವಿಶ್ವಖ್ಯಾತಿ ವಿಶ್ವೇಶ್ವರಯ್ಯರವರು ಜನಿಸಿದ ಈ ನಾಡು, ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ ಎಂಬಂತೆ SPB ಅವರ ಗಾಯನದಂತೆ ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮ ಉಸಿರಲ್ಲಿ ಕನ್ನಡ ಸದಾ ಹಚ್ಚ ಹಸಿರಾಗಿರಲಿ ಎಂಬುದು ಆಶಯ. ನಮ್ಮ ಕನ್ನಡ ಸುಗ್ಗಿಯನ್ನು ಕೇವಲ ನವೆಂಬರ್ ಮಾಸದಲ್ಲಿ ಮಾತ್ರವಲ್ಲ, ಪ್ರತಿದಿನ ಆಚರಿಸಬೇಕು. ಸರ್ವಜನಾಂಗದ ಶಾಂತಿಯ ತೋಟ ನಮ್ಮ ನಾಡು, ಎಲ್ಲಾದರೂ ಇರು ಎಂತಾದರೂ ಇರು ಎಂದಿಗೂ ನೀ ಕನ್ನಡಿಗನಾಗಿರು. ನಾವು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕನ್ನಡವನ್ನು ಉಳಿಸುವ ಬೆಳೆಸುವ ಸಂಸ್ಕೃತಿ ಪ್ರತಿಯೊಬ್ಬನ ಕನ್ನಡಿಗನದಾಗಲಿ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಭಾರತದಲ್ಲಿ ಉಜ್ವಲವಾದ ಸ್ಥಾನವಿದೆ ಮತ್ತು ಕರ್ನಾಟಕದ ಹೆಸರುವಾಸ ಭಾರತದಲ್ಲಿ ಉಲ್ಲೇಖವಿದೆ. ಕನ್ನಡ ಭಾಷೆಗೆ 2000 ವರ್ಷಕ್ಕೂ ಮಿಗಿಲಾದ ಇತಿಹಾಸವಿದೆ. ಬೇಲೂರು, ಹಳೆಬೀಡು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮುಂತಾದ ಕಾವ್ಯಗಳು, ಶಿಲ್ಪಕಲೆಗಳು ಕಾವ್ಯಗಳಾಗಿ ಮೈದೊಳೆದಿದೆ. ಪಂಪ, ರನ್ನ, ಜನ್ನರ ಕಾವ್ಯದ ಸೊಗಸು ಕಾಲವನ್ನು ಮೆಟ್ಟಿ ತಮ್ಮ ಚಿರಂತನತೆಯನ್ನು ಮೆರೆಯುತ್ತಿದೆ. ಕನ್ನಡ ಎಂದರೆ ಕೇವಲ ವರ್ಣಮಾಲೆಯಲ್ಲ, ಅದು ಕರುನಾಡಿನ ನೆಲ, ಜಲ, ಜನ, ಸಂಸ್ಕೃತಿ, ಕಲೆ, ಸಾಹಿತ್ಯ ಇವುಗಳನ್ನು ಒಳಗೊಂಡಿದೆ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲುಗಳಲ್ಲಿ ಕಲೆಗಳನ್ನು ಕಂಡ ಬೇಲೂರು ಶಿಲ್ಪದ ಬೀಡು, ಬಸವೇಶ್ವರ ಅವರು ರನ್ನ ಪಂಪರ ಕವಿವಾಣಿಯ ಈ ನಾಡು ನಮ್ಮ ಈ ಕರುನಾಡು. ಚಾಮುಂಡಿಯ ರಕ್ಷೆಯು ನಮಗೆ ಶಾರದ ವೀಣೆಯ ರಸತುಂಗ ಆಗಿದೆ ಇಲ್ಲಿ. ಈ ಪ್ರದೇಶವನ್ನು ಮೊದಲಿಗೆ ಕರಿಯ ಮಣ್ಣಿನ ನಾಡು ಎಂದು ಕರೆಯುತ್ತಿದ್ದರು, ಅಂದರೆ ಕರುನಾಡು. ಕರುನಾಡು ಎಂದರೆ ಎತ್ತರ ಪ್ರದೇಶದಲ್ಲಿರುವ ನಾಡು. ಕಮ್ಮಿತ್ತು ನಾಡು ಎಂದರೆ ಶ್ರೀಗಂಧದ ಕಂಪನ್ನುಳ್ಳ ನಾಡು. ನಮ್ಮ ದೇಶದ ಸಂಸ್ಕೃತಿಯನ್ನು ಬೇರೆ ಭಾಷೆಯ ಬಳಕೆಗಳನ್ನು ನೋಡುತ್ತೇವೆ. ಸಂಸ್ಕೃತಿಯು ಕೇವಲ ಅಭಿವ್ಯಕ್ತಿಗೆ ಭಾಷೆಯ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಒಟ್ಟಾರೆಯಾಗಿ ಹೇಳುವುದಾದರೆ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಭಾರತದಲ್ಲಿ ಉಜ್ವಲವಾದ ಸ್ಥಾನವಿದೆ ಮತ್ತು ಹಲವಾರು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ, ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. ಈ ವಿಶಿಷ್ಟವಾದ ಸಂಸ್ಕೃತಿಗೆ ಮನಸೋಲದವರೇ ಇಲ್ಲ. ಆದ್ದರಿಂದ ಕನ್ನಡ ಭಾಷೆಯನ್ನು ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಗೌರವದಿಂದ ಕಾಪಾಡಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲ ಕನ್ನಡಿಗರ ಆದ್ಯ ಕರ್ತವ್ಯವಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು.
ಕನ್ನಡ ರಾಜ್ಯೋತ್ಸವದ ಅತ್ಯಂತ ಅದ್ಭುತವಾಗಿ ಭಾಷಣ ಮಾಡಿದ ಪ್ರಥಮ PUC ವಿದ್ಯಾರ್ಥಿಯಿಂದ KG Anusha ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಜೋರ ಚಪ್ಪಾಳೆ ಹಾಕಿ.
ಭಾರತದಲ್ಲಿ ಹುಟ್ಟಬೇಕಂದ್ರೆ ಪುಣ್ಯ ಮಾಡಿರಬೇಕು, ಭಾರತದಲ್ಲಿ ಹುಟ್ಟಬೇಕಂದ್ರೆ ಪುಣ್ಯ ಮಾಡಿರಬೇಕು, ಕರ್ನಾಟಕದಲ್ಲಿ ಜನಿಸಿರ್ಬೇಕಂದ್ರೆ ತಪಸ್ಸು ಮಾಡಿರ್ಬೇಕಂತ ಹೇಳ್ತಾ ಅವರು ಅದ್ಭುತವಾಗಿ ಭಾಷಣ ಮಾಡಿದರೆ ಅವರಿಗೆ ಮತ್ತೊಮ್ಮೆ ನಮ್ಮ ಕಾಲೇಜಿಂದ ಮತ್ತು ಕಾಲೇಜು ಅಭಿವೃದ್ಧಿ ಮಂಡಳಿಯಿಂದ ವಿದ್ಯಾರ್ಥಿಗಳ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸೋಣ. ಇನ್ನು ಸಮಯದ ಅಭಾವದಿಂದ ನಮ್ಮ ಕಾಲೇಜಿನ ಗೌರವಾನ್ವಿತ ಪ್ರಾಂಶುಪಾಲರಾದಂಥ ಕಲ್ಲುಗಳ ಪ್ರಕಾಶ್ ಸರ್ ಅವರು ಸಂಕ್ಷಿಪ್ತವಾಗಿ ಇವತ್ತಿನ ಒಂದೆರಡು ನುಡಿಮುತ್ತುಗಳನ್ನು ನುಡಿಬೇಕಂತ ಅನ್ಸ್ಬೇಕು.
70ನೇ ಕನ್ನಡ ರಾಜ್ಯೋತ್ಸವದ ಈ ಭವ್ಯ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರೇ, ನಮಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಇದೇ ಒಂದು ಶಿವಶಂಕರ ಸ್ವಾಮಿ ಪ್ರೌಢಶಾಲೆಯ ಮುಖ್ಯ ಗುರುಗಳೇ, ಎಲ್ಲ ನನ್ನ ಶಿಕ್ಷಕರೇ, ಶಿಕ್ಷಕ ಮಾತೆಯರೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಕಾಲೇಜಿನ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಈಗಾಗಲೇ ನಮ್ಮ ಕಾಲೇಜಿನ ಪ್ರಥಮ PUC ವಿದ್ಯಾರ್ಥಿನಿ ಅನುಷಾರವರು ಯಾವುದು ಕನ್ನಡದ ಯಾವುದೇ ಮೂಲೆಯನ್ನು ಬಿಡಲಿಲ್ಲ. ಅವರು ನಾವೇನೋ ಹೇಳಕ್ಕೆ ಉಳಿಸಿಲ್ಲ, ಅವರು ಎಲ್ಲ ಕನ್ನಡದ ಕಂಪನ್ನು ನಿಮಗೆ ಉಣಬಡಿಸಿದ್ದಾರೆ. ಸೊ ಇಲ್ಲಿ ಒಂದು ಮಾತನ್ನು ಹೇಳ್ತಾ, ಇಲ್ಲಿ ಮಹಾಲಿಂಗ ಕವಿ ಒಂದು ಮಾತನ್ನು ಹೇಳ್ತಾರೆ, ಕನ್ನಡ ಸುಲಿದ ಬಾಳೆಹಣ್ಣಿನಂತೆ. ಹಾಗೆಯೇ
ಈ ಒಂದು ಭಾಷೆ ಪ್ರಾರಂಭವಾಗಿ ಹಾಗಾಗಿ ಅತ್ಯಂತ ಉತ್ಕೃಷ್ಟವಾದಂಥ ಭಾಷೆಯಾಗಿದ್ದು, ಹಾಗಾಗಿ ಕೇಂದ್ರ ಸರ್ಕಾರವು ಕೂಡ 2008ರಲ್ಲಿ ಕೂಡ ಇದನ್ನು ಕೂಡ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿರುವುದು ಆ ಒಂದು ಇದರ ಮೇಲೆ ತಿಳ್ಕೊಬೋದು ನಮ್ಮ ಕನ್ನಡ ಭಾಷೆ ಎಷ್ಟು ಹಳೆಯದಾದದ್ದು ಮತ್ತು ಎಷ್ಟು ಪ್ರಾಚೀನವಾದದ್ದು, ಎಷ್ಟು ಉತ್ಕೃಷ್ಟವಾದದ್ದು ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ನಮ್ಮ ಕಾಲೇಜಿನ ಪ್ರಥಮ PUC ವಿದ್ಯಾರ್ಥಿಯಾದಂಥ ಅನುಷಾ ಅವರು ಉದ್ದೇಶಿಸಿ ಎರಡು ಮಾತನಾಡಬೇಕಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸುಂದರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಕಲ್ಲಂಗೌಡ್ ಪ್ರಕಾಶ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಕಾಲೇಜಿನ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಮತ್ತು ನಮ್ಮ ನಿಮ್ಮೆಲ್ಲರ ಉಪನ್ಯಾಸ ಬಳಗದವರಿಗೂ ಹಾಗೂ ನಿಮಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ, ಕನ್ನಡ ಎಂದರೆ ಕೇವಲ ವರ್ಣಮಾಲೆಯಲ್ಲ, ಅದು ಕರುನಾಡಿನ ನೆಲ, ಜಲ, ಜನ, ಸಂಸ್ಕೃತಿ ಹಾಗೂ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಇವುಗಳನ್ನು ಒಳಗೊಂಡಿದೆ. ಕಲಿಯೋಕೆ ಕೋಟಿ ಭಾಷೆ ಆದರೂ ಆಡೋಕೆ ಒಂದೇ ಭಾಷೆ, ಅದು ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು. ಕನ್ನಡ ಭಾಷೆ ನಮ್ಮ ಸಂಸ್ಕೃತಿ. ಭಾರತವು ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. ಧರ್ಮ, ಕಲೆ, ಭೌತಿಕ ಸಾಧನೆಗಳು ಮತ್ತು ಪ್ರದರ್ಶನ ಕಲೆಗಳು ಅವು ನಮ್ಮನ್ನು ವರ್ಣರಂಜಿತ ಹಾಗೂ ಶ್ರೀಮಂತ ಮತ್ತು ವೈವಿಧ್ಯಮಯ ರಾಷ್ಟ್ರವನ್ನಾಗಿ ಮಾಡಿದೆ. ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯ ನಮಗೆ ಮಾರ್ಗದರ್ಶಿಯಾಗಿ ಆಗಿದೆ. ಕರ್ನಾಟಕದಲ್ಲಿ ಬಳಸಲಾಗುವ ಕನ್ನಡ ಭಾಷೆಯು ಭಾರತದ ದೇಶದ ಪ್ರಮುಖ ಭಾಷೆಗಳಲ್ಲಿ ಒಂದಾಗಿದೆ. ಭಾರತ ಸಂವಿಧಾನವು ಗುರುತಿಸಿದೆ. ಕನ್ನಡ ಭಾಷೆಯು ಬಹುತೇಕ ಜನರಿಗೆ ಮಾತೃಭಾಷೆಯಾಗಿದೆ. ನೆರೆಯ ರಾಜ್ಯಗಳಾದ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಗೋವಾ, ದೀವ್ ಮತ್ತು ದಮನ್ಗಳಲ್ಲಿ ಕನ್ನಡ ಭಾಷೆಯನ್ನು ಮಾತೃಭಾಷೆಯನ್ನಾಗಿ ಬಳಸುವ ಗಣನೀಯ ಸಂಖ್ಯೆಯ ಜನರಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಮೂರು ಪ್ರಾದೇಶಿಕ ಉಪಭಾಷೆಗಳಿವೆ. ಅವುಗಳೆಂದರೆ ಮೈಸೂರು ಕನ್ನಡ, ಧಾರವಾಡ ಕನ್ನಡ ಮತ್ತು ಮಂಗಳೂರು ಕನ್ನಡ. ಈ ಮೂರು ಭಾಷಾ ಶೈಲಿಗಳು ಮೂರು ಸಾಂಸ್ಕೃತಿಕ ಕೇಂದ್ರಗಳಾದ ಮೈಸೂರು, ಧಾರವಾಡ ಮತ್ತು ಮಂಗಳೂರು ಪ್ರದೇಶಗಳಲ್ಲಿ ಮಾತನಾಡಲಾಗುತ್ತದೆ. ಕ್ರಿಸ್ತ ಶಕ 6ನೇ ಶತಮಾನದಿಂದ ಕನ್ನಡದಲ್ಲಿ ಹೊರಡಿಸಿರುವ ಹಲವಾರು ರಾಜಾಜ್ಞೆಗಳನ್ನು ನೋಡಿದಾಗ ಪ್ರಾಕೃತ ಹಾಗೂ ಕನ್ನಡ ಭಾಷೆಗಳನ್ನು ಪ್ರಾರಂಭಿಕವಾಗಿ ಮತ್ತು ನಂತರ ಕಾಲಕ್ರಮೇಣವಾಗಿ ಬಳಸಿದರು. ನಂತರ ಕರ್ನಾಟಕಕ್ಕೆ ಬಂದ ಅರಸರು ಆಡಳಿತದ ಉದ್ದೇಶಕ್ಕಾಗಿ ಕನ್ನಡವನ್ನು ಬಳಸಿದರು ಎಂದು ತಿಳಿಯುತ್ತದೆ. ಕದಂಬರ ಹಲ್ಮಿಡಿ ಶಾಸನ ಮತ್ತು ಚಾಣಕ್ಯರ ಬಾದಾಮಿ ಗುಹಾ ಶಾಸನಗಳು ರಾಜಧಾನಿಗಳನ್ನು ಘೋಷಿಸುವ ಅತ್ಯಂತ ಕನ್ನಡ ಪುರಾತನ ದಾಖಲೆಗಳಾಗಿವೆ. ಕಾರ್ಯರೂಪಕ ಭಾಗವನ್ನು ಕನ್ನಡದಲ್ಲಿ ಬರೆಯಲಾಗಿದೆ. ಮೈಸೂರು.